ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರ ಹೆಸರೇ ಇದೀಗ ವಿವಾದದ ಕಿಡಿಯಾಗಿದೆ. ಮೈಸೂರಿನ KR ರಸ್ತೆಗೆ ಸಿಎಂ ಹೆಸರಿಡುವಂತಹ ವಿಚಾರಕ್ಕೆ ಹಗ್ಗಜಗ್ಗಾಟ ಜೋರಾಗಿದೆ. ರಾಜಕೀಯ ಜಟಾಪಟಿಗೂ ಸಿದ್ದರಾಮಯ್ಯ ಅವರ ಈ ಹೆಸರಿನ ವಿಚಾರ ಒಂದು ವೇದಿಕೆಯನ್ನು ಹಾಕೊಡ್ತಾ ಇದೆ.
ತವರು ಜಿಲ್ಲೆಯಲ್ಲೇ ವಿವಾದಕ್ಕೆ ಕಾರಣವಾಯಿತು ಸಿದ್ದು ಹೆಸರು. ಮೈಸೂರಿನ ರಸ್ತೆಗೆ ಸಿದ್ದರಾಮಯ್ಯ ಹೆಸರಿಡೋ ವಿಚಾರಕ್ಕೆ ಕಿತ್ತಾಟ. ಮೈಸೂರು CM Siddaramaiah ತವರು ಜಿಲ್ಲೆ. ಇದೇ ನಗರದಲ್ಲಿ ಮುಖ್ಯಮಂತ್ರಿಯ ಹೆಸರು ಕಿತ್ತಾಟಕ್ಕೆ ಕಾರಣವಾಗಿದೆ. KRS ರಸ್ತೆಗೆ ಯಾವುದೇ ದಾಖಲೆ ಇಲ್ಲ, Siddaramaiah Arogya Marga ಹೆಸರಿಡಿ ಅಂತ ಕಾಂಗ್ರೆಸ್ ಮುಖಂಡರು ವಾದಿಸ್ತಿದ್ದಾರೆ. ಆದರೆ ಸಾಮಾಜಿಕ ಕಾರ್ಯಕರ್ತರು, ವಿವಿಧ ಸಂಘಟನೆಗಳು ಪ್ರಿನ್ಸಸ್ ರಸ್ತೆಗೆ ದಾಖಲೆಗಳಿವೆ ಅಂತ ಒಂದೊಂದೇ ಡಾಕ್ಯುಮೆಂಟ್ ರಿಲೀಸ್ ಮಾಡ್ತಿವೆ.
ನಿಮಗೆ ಉಬ್ಬಿದ ರಕ್ತನಾಳ ಅಂದ್ರೆ ವೆರಿಕೋಸ್ ವೇನ್ಸ್ ಸಮಸ್ಯೆ ಇದ್ದಲ್ಲಿ ಫ್ರೀ ಡಾಪ್ಲರ್ ಸ್ಕ್ಯಾನಿಂಗ್ಗಾಗಿ ಇಂದೇ ಭೇಟಿ ಕೊಡಿ ಏವಿಸ್ ಆಸ್ಪತ್ರೆಗೆ.
ರಸ್ತೆಗೆ ಪ್ರಿನ್ಸಸ್ ಹೆಸರಿತ್ತು ಎಂಬುದಕ್ಕೆ ಮಹತ್ವದ ದಾಖಲೆ ಲಭ್ಯ. ಜಟಾಪಟಿಗೆ ಕಾರಣವಾಗಿರೋ ರಸ್ತೆಗೆ ಪ್ರಿನ್ಸಸ್ ಅನ್ನೋ ಹೆಸರಿತ್ತು ಎಂಬುದಕ್ಕೆ ಮಹತ್ವದ ದಾಖಲೆ ಲಭ್ಯವಾಗಿದೆ. 1921ರಲ್ಲಿ ಪ್ರಿನ್ಸಸ್ ರಸ್ತೆ ಅಂತ ನಮೂದಾಗಿರೋ ನಕ್ಷೆಗೆ ನಗರಾಭಿವೃದ್ಧಿ ಟ್ರಸ್ಟ್ ಬೋರ್ಡ್ನ ಮೈಸೂರು ಚೇರ್ಮನ್ ಸಹಿ ಹಾಕಿದ್ದಾರೆ. ಇಷ್ಟೇ ಅಲ್ಲ, ಯಾದವಗಿರಿ ರೈಲ್ವೆ ಬಡಾವಣೆಯ ಮನೆಗೂ ಪ್ರಿನ್ಸಸ್ ರಸ್ತೆ ನಾಮಫಲಕ ಅಳವಡಿಸಲಾಗಿದೆ.
Government bank, SBI, SBM, ಈ ಯಾದವಗಿರಿಯಲ್ಲಿ SBM bank ಇದೆ. ಮುಂಚೆ ಅಲ್ಲೆಲ್ಲ ಬ್ಯಾಂಕ್ ಮಾಡ್ತಾ ಇದ್ವಿ ನಾವು. ಅದು passport, Aadhaar card, PAN card, driving licence ಎಲ್ಲ ಗೌರ್ಮೆಂಟ್ ಡಾಕ್ಯುಮೆಂಟ್ಗಳಲ್ಲಿ ಪ್ರಿನ್ಸೆಸ್ ರಸ್ತೆ ಅಂತ ಹೆಸರಿರೋದು ನಮ್ಮದು.
ಇನ್ನು Snehamayi Krishna ನೇತೃತ್ವದ ನಿಯೋಗ ಮೈಸೂರು ಪಾಲಿಕೆ ಕಚೇರಿಗೆ ತೆರಳಿ ಆಯುಕ್ತರನ್ನ ಭೇಟಿಯಾಗಿ ಪ್ರಿನ್ಸಸ್ ರಸ್ತೆ ಅನ್ನೋದಕ್ಕಿರೋ ದಾಖಲೆಗಳನ್ನ ನೀಡಿದ್ದಾರೆ. ರಸ್ತೆಗೆ CM Siddaramaiah ಹೆಸರಿಟ್ರೆ ಹೋರಾಟ ನಿಶ್ಚಿತ ಅಂದಿದ್ದಾರೆ.
ಖಂಡಿತವಾಗ್ಲೂ ಇದ್ದೇ ಇದೆ. ಅಧಿಕಾರಿಗಳು ತಮ್ಮ ಅಧಿಕಾರ ವ್ಯಾಪ್ತಿಯನ್ನು ಮೀರಿ ನಮ್ಮ ಮನವಿಯನ್ನು ದಾಖಲಾತಿಯನ್ನು ಪರಿಗಣಿಸದೆ ಏಕಪಕ್ಷೀಯವಾಗಿ ನಡ್ಕೊಂಡ್ರೆ ಅನಿವಾರ್ಯವಾಗಿ ನಾನು ನ್ಯಾಯಾಲಯಕ್ಕೆ ಹೋಗೋದಂತೂ ಖಚಿತ. ಯಾವುದೇ ಕಾರಣಕ್ಕೂ ಐತಿಹಾಸಿಕ ಸ್ಥಳವಾಗಿರ್ತಕ್ಕಂಥ ರಾಜ್ಕುಮಾರ್ ರಸ್ತೆಗೆ ಸಿದ್ದರಾಮಯ್ಯ ಅವರ ಹೆಸರಾಗಲಿ ಅಥವಾ ಬೇರೆ ಯಾರ ಹೆಸರಾಗಲಿ ಇಡೋದಕ್ಕೆ ಅವಕಾಶ ಕೊಡಲ್ಲ.
ಪ್ರೊಫೆಸರ್ ನಂಜರಾಜ ಅರಸ್ ಮಾತನಾಡಿ, ಅಧಿಕಾರಿಗಳು ಅವರ ವ್ಯಾಪ್ತಿಯಲ್ಲಿ ಕೆಲಸ ಮಾಡಬೇಕು, ಯಾರನ್ನೋ ಮೆಚ್ಚಿಸೋ ಕೆಲಸ ಮಾಡೋಕ್ ಹೋಗಬೇಡಿ ಅಂತ ಹೇಳಿದ್ದಾರೆ.
ಮುಖ್ಯಮಂತ್ರಿಯವರಿಗೆ ಸಂಪೂರ್ಣ ವಿಷಯವನ್ನು ತಿಳಿಸಿ, ನಿಮ್ಮ ಮರ್ಯಾದೆಯನ್ನು ನೀವು ಕಳ್ಕೋಬೇಡಿ, ಮೈಸೂರಿನ ಮರ್ಯಾದೆಯನ್ನು ಉಳಿಲಿ, ನಿಮ್ಗೆ ಅವಮಾನ ಆಗತ್ತು ತಪ್ಪಬೇಕು, ಅವರ ಹತ್ರನೂ ಮಾತಾಡ್ತೀವಿ. ನಮಗಿರೋ ವಿಶ್ವಾಸದಲ್ಲಿ ಅವರೇ ಇದನ್ನು ಬೇಡ, ನನ್ನ ಹೆಸರಿಡೋದು ಬೇಡ ಅಂತ ಹೇಳುವಂಥ ಪರಿಸ್ಥಿತಿ ಬರುತ್ತೆ.
ಬಿಜೆಪಿ ಸಂಸದ ಯದುವೀರ್ ಒಡೆಯರ್ ಕೂಡ ಸಿದ್ದರಾಮಯ್ಯ ಹೆಸರಿಡೋಕೆ ವಿರೋಧ ವ್ಯಕ್ತಪಡಿಸಿದ್ದಾರೆ.
ಆಧುನಿಕ ಒಂದು ಕಾಲದಲ್ಲೂ ಸಹ ಈಗ ರೈಲ್ವೆ ಡಿಪಾರ್ಟ್ಮೆಂಟ್ ಅವರ ವೆಬ್ಸೈಟ್ನಲ್ಲೇ ಏನು ನಮ್ಮ ರೈಲ್ವೆ ಮ್ಯೂಸಿಯಂ ಇದೆ, ಅದರಲ್ಲೇ ಪ್ರಿನ್ಸೆಸ್ ರೋಡ್ ಅಂತ ಉಲ್ಲೇಖ ಇದೆ. ಇದೆಲ್ಲನೂ ಕೂಡ ಉಲ್ಲೇಖ ಮಾಡಿದ ನಂತರವೂ ಕೂಡ ಅವರು ಈ ರೀತಿಯ ಒಂದು ಹೋರಾಟ ಮಾಡ್ತಾರೆ ಅಂದರೆ ನಾವು ಸಹ ಕಾನೂನಾತ್ಮಕವಾದ ಹೋರಾಟವನ್ನು ಮಾಡ್ತೀವಿ.
ರಸ್ತೆಗೆ ಹೆಸರಿಲ್ಲ ಅಂತ ಕಾಂಗ್ರೆಸ್ ಮುಖಂಡರು ಹೇಳ್ತಿದ್ರೆ, ಸಾಮಾಜಿಕ ಕಾರ್ಯಕರ್ತರು, ಬಿಜೆಪಿ ನಾಯಕರು ಒಂದೊಂದೇ ದಾಖಲೆಗಳನ್ನ ಪಾಲಿಕೆಗೆ ನೀಡಿದ್ದು ಅಧಿಕಾರಿಗಳು ಅದ್ಯಾವ ಕ್ರಮ ಕೈಗೊಳ್ತಾರೋ ನೋಡಬೇಕಿದೆ. ರಾಮ್ ಜೊತೆ ದಿಲೀಪ್, TV9, Mysuru.